ನಮಸ್ಕಾರ. ಬಹಳಷ್ಟು ಜನ ಬ್ರಾಹ್ಮಿ ಮುಹೂರ್ತದ ಬಗ್ಗೆ ಮಾಹಿತಿಯನ್ನ ಕೊಡಿ ಗುರುಗಳೇ ಅಂತ ಕೇಳಿದಿರಿ. ಈ ಬ್ರಾಹ್ಮಿ ಮುಹೂರ್ತ ನಿಮ್ಮ ಜೀವನದಲ್ಲಿ ಪ್ರತಿದಿನ ಘಟಿಸ್ತಕ್ಕಂಥ ಒಂದು ಕ್ರಿಯೆ. ಇದನ್ನ ನೀವು ಬಳಸ್ಕೊಳ್ಳೋದು ಹೇಗೆ ಅಂದ್ರೆ, ಬೆಳಗಿನ ಜಾವ 3:30ರಿಂದ 4:30 ಒಳಗಿದೆ ನೀವು ಎಷ್ಟು ಸಾಧ್ಯ ಅಷ್ಟು ಹಾಸಿಗೆಯಿಂದ ಎದ್ಬಿಡಿ. ಎದ್ದು ನಿಮ್ಮ ಬೆಳಗಿನ ಏನು ಕಾರ್ಯ ಇದೆಯಲ್ಲ ಅದೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಎಲ್ಲ ಮುಗಿಸ್ಕೊಂಡು ಒಂದು ಸಾಧನೆಗೆ ಇಳಿದ್ಬಿಡಿ. ಯಾವ ಥರ ಸಾಧನೆ ಅಂದರೆ, ಇಷ್ಟಲಿಂಗ ಪೂಜೆನೋ, ಧ್ಯಾನ ಯೋಗ ಸೂತ್ರದ ಮಂತ್ರ ಥೆರಪಿನೋ, ಓಂಕಾರನೋ, ಯಾವುದಾದ್ರೂ ಒಂದನ್ನು ನೀವು ರೂಢಿಸ್ಕೊಂಡ್ಬಿಡಿ. ನಾನು ಸುಮಾರು ಒಂದು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಯೋಗಾಭ್ಯಾಸವನ್ನೆಲ್ಲ ಮಾಡಿಸಿದ್ದೀನಲ್ಲ, ಅದರಲ್ಲಿ ಬಹಳಷ್ಟು ಜನ ತುಂಬ ತಮ್ಮ ಜೀವನದಲ್ಲಿ ಲೈಫ್ ಸ್ಟೈಲನ್ನೇ ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಎಷ್ಟೋ ಜನ ಡಯಾಬಿಟಿಸು, BP, thyroid, cancer ಏನೆಲ್ಲ ಇರೋರು ಈ ಯೋಗ ನಿಯಮದಿಂದ ಅದ್ಭುತವಾಗಿ ಮೆಡಿಸಿನ್ ಸಪೋರ್ಟ್ ಆಗ್ಬಿಟ್ಟಿದೆ. ಅಲೋಪತಿ ಔಷಧಿ ಸಪೋರ್ಟ್ ಆಗಿರೋದ್ರಿಂದ ಇವರ ಸಾಧನೆಗೆ ಆಧ್ಯಾತ್ಮ, ಯೋಗ, ಧ್ಯಾನದ ಜೊತೆ ಹೋದಾಗ ಆ ಕಾಯಿಲೆಗಳು ವಾಸಿ ಆಗ್ಬಿಟ್ಟಿದೆ. ಹಿಂಗಾಗಿ ನೀವು ಸುಮ್ಮನೆ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು ಸಾರಿ ನೀವು ಧ್ಯಾನಕ್ಕೆ ಕೂತ್ರೆ ನಿಮ್ಗೆ ಅಖಂಡ ಶಕ್ತಿ ಜಾಗೃತ ಆಗುತ್ತೆ. ಅದೇ ಟೈಮ್ನಲ್ಲಿನೇ ಕೆಲವು ಶಕ್ತಿಗಳು, ಯಾವ ಶಕ್ತಿ, ಈ ಸೂಕ್ತ ಸ್ಥಿತಿಯಲ್ಲಿ ಇರ್ತಕ್ಕಂಥ ನಮ್ಮ ಒಳಗಡೆ ಜ್ಞಾನ ಭಂಡಾರ ಇದೆಯಲ್ಲ, ನಿದ್ರೆಯಿಂದ ನೀವು ಎದ್ದು ಜಾಗೃತಗೊಂಡಾಗ ನಿಮ್ಮ ಒಳಗಡೆ ಚೈತನ್ಯ ಸಂಪೂರ್ಣವಾಗಿ ಒಂದು ಅರ್ಥಗರ್ಭಿತವಾದ ಒಂದು ಶಕ್ತಿಯನ್ನು ಸೂಚಿಸುತ್ತೆ. ನೀವು ಏನಿಲ್ಲ, ಒಂದು 41 ದಿನ ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಧ್ಯಾನದ ಒಂದು ಕ್ರಿಯೆಯನ್ನು ಸ್ಟಾರ್ಟ್ ಮಾಡಿ, ಆಗ ನಿಮ್ಮ ಮನಸ್ಸು ತಿಳಿ ಆಗ್ತಾ ಹೋಗುತ್ತೆ. ಇದೆಲ್ಲದರ ಮೂಲ ಕಾರಣ ಮನಸ್ಸಿನ ಒಂದು ಸ್ಥಿತಿಗೆ ಸಹಕಾರಿಯಾಗಬೇಕು ಅಂದ್ರೆ, ನಿಮ್ಮ ಭಾವನೆಗಳು ಮತ್ತು ಶಾಂತತೆಯ ಸ್ಥಿತಿಯಲ್ಲಿ ನೀವು ಇರಬೇಕು ಅಂದ್ರೆ ಈ ಬ್ರಾಹ್ಮಿ ಮುಹೂರ್ತವನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಎಷ್ಟು ಅರ್ಥಗರ್ಭಿತ ಆಗಿದೆ ಅಂದ್ರೆ, ಇದನ್ನ ಮಾಡಿದಾಗ ನೀವು ಸಾಧಕರು ಇದಿರಲ್ಲ, ಅವ್ರಿಗೆ ಅಷ್ಟೇ ಗೊತ್ತಾಗುತ್ತೆ. ಇದು ಹೊರಗಿನಿಂದ ಹೇಳ್ಬೋದು, ಆದ್ರೆ ಇದನ್ನ ಅನುಭವಿಸಿರೋರು ಸಿಹಿ ತಿನ್ನಂತ ವ್ಯಕ್ತಿಗೆ ಸಿಹಿ ಹೇಗಿದೆ ಅಂದ್ರೆ ಅದನ್ನ ಹೇಗೆ ವಿವರಿಸ್ಲಿಕ್ಕೆ ಆಗಲ್ವೋ ಹಾಗೆ ನಿಮ್ಗೆ ಇದನ್ನ ಅನುಭವಿಸಿದ ನಂತರ ಗೊತ್ತಾಗುತ್ತೆ, ಓಹೋ ಇಷ್ಟೊಂದು ಹ್ಯಾಪಿನೆಸ್ ಕ್ರಿಯೇಟ್ ಆಗುತ್ತಾ ಇದು ಅಂತ. ಬ್ರಾಹ್ಮಿ ಮುಹೂರ್ತದ ಧ್ಯಾನ ನಿಮ್ಮ 6 ತಿಂಗಳ 3 ತಿಂಗಳ ನಡೀತಕ್ಕಂಥ ಘಟನೆಗಳನ್ನ ನೀವೇ ಹೇಳುವಂತ ಶಕ್ತಿ ಪಡಿತೀರಿ.
ಆ ಒಂದು ಸ್ಥಿತಿ ನಿಮ್ಗೆ ನಿರ್ಮಾಣ ಆಗುತ್ತೆ. ಈ ಸಾಧನೆನ ಟೈಮನ್ನ ಬಿಟ್ಕೊಡ್ಬೇಡಿ. ಯಾಕಂದ್ರೆ ನಾವೆಲ್ಲ ಬೇರೆ ಕಡೆ ಸಾವಿನ ಕಡೆ ಹೊರಟಿರೋ ಈ ಸ್ತ್ರೀ ಎಲ್ಲ ಹೋಗ್ತಾ ಇದೆ. ಈಗ ಸಾವಿನ ಕಡೆ ಹೊರಟಿದೆ ಜಗತ್ತು, ಹುಟ್ಟಿನಿಂದ ಸಾವಿನ ಕಡೆ ಹೋಗ್ತಾ ಇರೋದು. ಇಷ್ಟರಲ್ಲಿ ಕೆಲವು ಶಕ್ತಿಗಳನ್ನ, ಗೋಚರಗಳನ್ನ ರೂಢಿಸ್ಕೊಳ್ಳಿ, ಇವನ್ನೆಲ್ಲ ನೀವು ಒಲುಮೆ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ಟೈಮ್ ಸಿಗಲ್ಲ ಅನ್ಸುತ್ತೆ, ಇಷ್ಟು ವರ್ಷ ಕಳೆದ್ನ ನಾನು ಏನು ಮಾಡ್ಲಿಲ್ಲ ಅಂತ. ಆಗ ಮತ್ತೆ ಶುರುವಾಗುತ್ತೆ ಈ ಸಾವಿನ ನಂತರ ಪುನರಪಿ ಜನನಂ ಪುನರಪಿ ಮರಣಂ. ಬಂದಿದ್ದು ನಿಂತ್ಕಂತು, ಏನು ಸಾಧನೆ ಇಲ್ಲ. ಈಗ ಅದಕ್ಕೆ ಏನ್ ಮಾಡೋಣ? ಬ್ರಾಹ್ಮಿ ಮುಹೂರ್ತದ ಮಹತ್ವವನ್ನು ತಿಳ್ಕೊಳ್ಳೋಣ. ಯಾರು ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಆ ಒಂದು ಸಾಧನೆಯನ್ನ, ಮಂತ್ರ ಸಾಧನೆ ಮತ್ತು ಧ್ಯಾನ ಸಾಧನೆ ಮತ್ತು ತಮ್ಮ ಕಾಯಕದ ರೂಢಿಯನ್ನು ಯಾರು ಮಾಡ್ಕೊಂಡಿದ್ದಾರೆ, ಅವರು ಅದ್ಭುತ ಚೈತನ್ಯ ಅದ್ಭುತವಾಗಿ ಆಗ್ಬಿಟ್ಟಿದ್ದಾರೆ. ಆಂತರಿಕವಾಗಿ ಕೂಡ ಆಧ್ಯಾತ್ಮ ಘಟಿಸಿದೆ, ಹೊರ ಜಗತ್ತಿನಲ್ಲಿ ಕೂಡ ಅವರು ಸಾಧನೆಯನ್ನ ಮಾಡಿದ್ದಾರೆ, ತುಂಬಾ ಕಾರ್ಯವನ್ನು ಮಾಡಿ ಯಶಸ್ವಿಯಾಗಿದ್ದಾರೆ. ಅವರೆಲ್ಲರೂ ನೋಡಿ, ಎಲ್ಲರ ಜೀವನದಲ್ಲಿ ಯಾರು ಯಶಸ್ವಿಯಾಗಿದ್ದಾರೆ ಅಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ತಮ್ಮ ಕಾರ್ಯಗಳನ್ನ ಯಾರು ಮುಂಚೂಣಿಯಲ್ಲಿ ಮಾಡಿದಾರಲ್ಲ ಅವರು ಟಾಪ್ ಲಿಸ್ಟ್ ಅಲ್ಲಿ ಇದ್ದಾರೆ. ಗುರಿಗಳು ಸ್ಪಷ್ಟವಾಗುತ್ತೆ. ಅದರಿಂದ ಸಬ್ ಕಾನ್ಸಿಯಸ್ ಮೈಂಡ್ ಅಲ್ಲಿ ಸೇವ್ ಆದಂತ ಎಲ್ಲ ಆಕ್ಟಿವಿಟಿಗಳು ಆಗ್ಬಿಡುತ್ತದೆ ಲೈಫಲ್ಲಿ. ಹಾಗೆ ನೀವು ಕಂಟಿನ್ಯೂ ಇದನ್ನ ಬ್ರಾಹ್ಮಿ ಮುಹೂರ್ತದ ಮಹತ್ವದಲ್ಲಿ ನಿಮ್ಗೆ ಏನಾಗುತ್ತೆ, ಒಳ್ಳೆ ಆಕ್ಸಿಜನ್ ಸಿಗುತ್ತೆ ನೇಚರ್ ಜೊತೆ. ಒಂದ್ 10 ನಿಮಿಷ ಹೊರಗಡೆ ಹೋಗಿ ಬಂದ್ಬಿಡಿ, ಫ್ರೆಶ್ ಅಪ್ ಆಗ್ಬಿಡ್ತೀರಿ. ನಿದ್ರೆಯಲ್ಲಿರ್ತಕ್ಕಂಥ ಆ ಒಂದು ಜಾಡ್ಯತೆ ಹೊರ ಹೋಗುತ್ತೆ. ಆಗ ನಿಮ್ಮ ಒಳಗಡೆ ಇರ್ತಕ್ಕಂಥ ಎನರ್ಜಿ, ಅಚೀವ್ಮೆಂಟ್, ನಾನೇನ್ ಮಾಡ್ಬೇಕಂತಿದೆಯಲ್ಲ ಅದು ಓಪನ್ ಆಗುತ್ತೆ. ಅದಕ್ಕೋಸ್ಕರ ನೀವೆಲ್ಲ ಬ್ರಾಹ್ಮಿ ಮುಹೂರ್ತವನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Okay, thank you.